ರಾಜಾಸೀಟ್ ಆವರಣದ ಬೀದಿ ಬದಿಯಲ್ಲಿದ್ದ ಅಂಗಡಿಗಳನ್ನು ನಗರಸಭೆ ಅಧಿಕಾರಿಗಳು ತೆರವುಗೊಳಿಸಿದರು. ಇದಕ್ಕೆ ವ್ಯಾಪಾರಿಗಳು ತೀವ್ರ ವಿರೋಧ ವ್ಯಕ್ತಪಡಿಸಿದರು. ನಗರದ ಪ್ರಮುಖ ಪ್ರವಾಸಿ ತಾಣಗಳಲ್ಲಿ ಒಂದಾದ ರಾಜಾಸೀಟ್ ಆವರಣದಲ್ಲಿರುವ ಬೀದಿ ಬದಿ ಅಂಗಡಿಗಳಿಂದ ವಾಹನ ಸಂಚಾರ ನಿಲುಗಡೆ, ಪಾದಚಾರಿಗಳ ಓಡಾಟಕ್ಕೆ ಸಮಸ್ಯೆ ಆಗ್ತಾ ಇದೆ ಎಂಬ ದೂರಿನ ಹಿನ್ನೆಲೆ ಈ ಕ್ರಮಕ್ಕೆ ಮುಂದಾಯಿತು. ಕೆಲ ತಿಂಗಳ ಹಿಂದೆ ರಾಜಾಸೀಟ್ ಒಳಭಾಗದಲ್ಲಿ ಅಂಗಡಿಗಳನ್ನು ಹಾಕಿಕೊಂಡು ವ್ಯಾಪಾರ ನಡೆಸಲಾಗ್ತಾ ಇತ್ತು. ಈ ಸಂದರ್ಭ ವರ್ತಕ ಮತ್ತು ಸೆಕ್ಯೂರಿಟಿ ನಡುವೆ ನಡೆದ ಘರ್ಷಣೆಯಿಂದ ಎಲ್ಲ ವರ್ತಕರನ್ನ ತೆರವುಗೊಳಿಸಲಾಯಿತು. ಕೆಲ ಸಮಯ ಕೂರ್ಗ್ ವಿಲೇಜ್ ಎದುರು ಅಂಗಡಿ ಹಾಕಿಕೊಂಡಿದ್ದ ವ್ಯಾಪಾರಿಗಳು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರಗೌಡ ಅವರ ಭರವಸೆ ಹಿನ್ನೆಲೆ ದಸರಾ ಸಮಯದಲ್ಲಿ ರಾಜಾಸೀಟ್ ಆವರಣದಲ್ಲಿ ಮತ್ತೆ ಅಂಗಡಿ ಹಾಕಿಕೊಂಡಿದ್ರು. ಬಳಿಕ ನಗರಸಭೆ ಅಧಿಕಾರಿಗಳು ಅಂಗಡಿ ತೆರವಿಗೆ ಮುಂದಾದ ಸಂದರ್ಭ ತೆರವಿಗೆ ವ್ಯಾಪಾರಿಗಳು ನಿರಾಕರಣೆ ಮಾಡಿದರು. ನಗರಸಭೆ ಪರಿಸರ ಮತ್ತು ನೈರ್ಮಲ್ಯ ವಿಭಾಗದ ಅಭಿಯಂತರೆ ಸೌಮ್ಯ, ಸಮುದಾಯ ಸಂಘಟನಾಧಿಕಾರಿ ಶೈಲಾ, ಆರೋಗ್ಯ ನಿರೀಕ್ಷಕಿ ನಿಶಾ ಸ್ಥಳಕ್ಕೆ ಆಗಮಿಸಿ ಅಂಗಡಿಯನ್ನ ತೆರವುಗೊಳಿಸಿ ನಗರಸಭೆ ಗುರುತಿಸಿರುವ ನಗರ ಠಾಣೆ ಸಮೀಪ ಅಥವಾ ಅಜ್ಜಮಾಡ ದೇವಯ್ಯ ವೃತ್ತದಲ್ಲಿ ಅಂಗಡಿ ಹಾಕಿಕೊಳ್ಳುವಂತೆ ಮನವೊಲಿಸುವ ಪ್ರಯತ್ನ ಮಾಡಿದರು. ಇದಕ್ಕೆ ಒಪ್ಪದ ವ್ಯಾಪಾರಿಗಳು ಕೂರ್ಗ್ ವಿಲೇಜ್ ಎದುರು ಅಂಗಡಿ ಹಾಕಿಕೊಳ್ಳಲು ಮುಂದಾದರು. ಅಧಿಕಾರಿಗಳು ಇಲ್ಲಿಯೂ ವ್ಯಾಪಾರ ಮಾಡಬೇಡಿ ಅಂತ ಸೂಚಿಸಿದ ಸಂದರ್ಭ ಅಂಗಡಿ ತೆರವುಗೊಳಿಸಲು ನಿರಾಕರಿಸಿದರು. ನಂತರ ಸ್ಥಳಕ್ಕೆ ಆಗಮಿಸಿದ ನಗರಸಭಾ ಅಧ್ಯಕ್ಷೆ ನೆರವಂಡ ಅನಿತಾ ಪೂವಯ್ಯ ಸಂಚಾರ ವಿಷಯದಲ್ಲಿ ವ್ಯಾಪಕ ವಿರೋಧವಿದೆ, ಪರ್ಯಾಯ ಸ್ಥಳಕ್ಕೆ ಹೋಗುವಂತೆ ತಿಳಿಸಿದರು. ಸ್ಥಳಾಂತರಗೊಳ್ಳದಿದ್ದಲ್ಲಿ ಒತ್ತಾಯಪೂರ್ವಕವಾಗಿ ಸ್ಥಳಾಂತರ ಮಾಡುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸ್ಥಳಕ್ಕೆ ಆಗಮಿಸಿ ತೆರಳಿದ ನಂತರ ವ್ಯಾಪಾರಿ ಹಾಗೂ ಅಧಿಕಾರಿಗಳ ನಡುವೆ ವಾಗ್ವಾದ ಉಂಟಾಗಿ ಸ್ಥಳಾಂತರಕ್ಕೆ ವಿರೋಧ ವ್ಯಕ್ತಪಡಿಸಿದರು. ನಾಲ್ಕು ಕಡೆ ಜಾಗ ಗುರುತಿಸಿ ಸಭೆ ನಡೆಸಿ ಪರ್ಯಾಯ ವ್ಯವಸ್ಥೆ ಕಲ್ಪಿಸಿದ್ರೂ ಕೂಡ ಸ್ಥಳಾಂತರ ಮಾಡದಿರುವುದಕ್ಕೆ ಪೌರಾಯುಕ್ತ ವಿಜಯ ಆಕ್ಷೇಪ ವ್ಯಕ್ತಪಡಿಸಿದರು. ವ್ಯಾಪಾರಿಗಳು ಜಿಲ್ಲಾಧಿಕಾರಿಗಳ ಬಳಿ ನಿಯೋಗ ತೆರಳಿ ಅನುಮತಿಗೆ ಮನವಿ ಮಾಡುತ್ತೇವೆ ಎಂದು ತಿಳಿಸಿ ಅಂಗಡಿ ಮುಚ್ಚಿ ತೆರಳಿದರು.
ಹಾಕಪ್ಪ ನೀನ್ ಎಲ್ಲ ಊರವ್ರು ನೋಡಿ, ಆವಾಗ ಹೊಡೆದಾಟ ಮಾಡಿದ ಅಮೆರಿಕ ತನಕ ಹೋಗಿದಂತೆ, ಈಗ ದುಬೈ ತನಕ ಹೋಗಿ ಹಾಕಿ ನೀನ್ ಹಿಡ್ಕೊಂಡು.
ಯಾವಾಗ್ಲೂ ಬಂದು ಬೈಕ್ ಕೇಳ್ತೀರಾ, ಬೈಕ್ ತನಕ.
ಅದೇ.
ಡಾಕ್ಯುಮೆಂಟ್ ಎಲ್ಲ ಹಾಕ್ಬಿಡ್ತೀನಿ ಆಗ ನಿಮಗೆ.
ಅಲ್ಲ, ನಾವು ಹಾಕ್ತೇ ಇಲ್ಲ, ಇದು ಮಿಷಿನ್ ಇಟ್ಟಿದೆ.
ಹೋಗಿ ತೊಂದ್ರೆ ಇಲ್ಲ.
ನಾವು ಅಧಿಕಾರಿಗಳಾಗಿದ್ದು ಅಂತ ಈ ತರ ಒಂದೊಂದು ಹೋಗ್ತಾ ಇದ್ದಾರೆ. ಯಾರಿಗೆ ಒಂದು ಪ್ರಯೋಜನ ಇಲ್ಲ. ನಮ್ಗೂ ಸಹ ಏನಾದ್ರೂ ಇಷ್ಟ ಇದ್ರೆ ನಾವು ಯಾಕೆ ಹೀಗೆ ಬೀಳ್ತಾ ಇದ್ದೋ ಅಧಿಕಾರಿಗಳ ತರ? ನೀವು ಹೋಗ ಹೋಗಿ ಹೋಗ ಸ್ವಾಮಿ ರತ್ನಾನಿಕತೆ ಅಲ್ಲಿ ಪ್ರಾಬ್ಲಮ್. ನೀವು ಅಲ್ಲಿಗೆ ಹೋಗಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಡೈರಿ ಫಾರಂ ಹತ್ರ ಹೋಗಿ ಅಂತ ಹೇಳ್ಬೇಕಲ್ವಾ? ಒಂದು ಮನ್ಸ ಹುಟ್ಟಿದ್ರೆ ಒಳ್ಳೆ.
ಗ್ರೌಂಡ್ ಖಾಲಿ ಇದೆಯಲ್ಲ,
ಎಲ್ಲಿ
ಆಯ್ತು, ಗ್ರೌಂಡ್ ಕೊಡಿ ಅಲ್ಲಿಗೆ.
ಆಯ್ತು, ಗ್ರೌಂಡ್ ಅಲ್ಲಿ ಕೊಡಿ. ಗ್ರೌಂಡ್ ಅಲ್ಲಿ ಕೊಡಿ,
ಆಯ್ತಮ್ಮ, ಹೇಳೋರ್ಗೆ ಹೇಳಿ. ಗ್ರೌಂಡ್ ಬೇಕು ಅಂತ ನೀವು ಅಪ್ಲಿಕೇಶನ್ ಕೊಡಿ, ನಾವು ಮೀಟಿಂಗ್ ಅಲ್ಲಿ ಇಟ್ಟು ತೀರ್ಮಾನ ಮಾಡಿ ಕೊಡ್ತೀವಿ.
ಗ್ರೌಂಡ್ ಕೊಡಿ, ಗ್ರೌಂಡ್ ಅಲ್ಲೇ ಕೊಡಿ.
ಅದು ನೀವು ಒಂದು ವರ್ಷ ಆಗುತ್ತೆ, ಎರಡು ವರ್ಷ ಆಗುತ್ತೆ ಸರ್. ನಮ್ಮ ಹಣ್ಣುಗಳೆಲ್ಲ ಹಾಳಾಗೋದಿಲ್ಲ ಸರ್.
ಅಲ್ಲ, ಎಲ್ಲ ನೀವೇ ಮಾತಾಡಿದ್ರೆ ನೀವು ಅಲ್ಲಮ್ಮ ನೋಡಮ್ಮ, ಒಬ್ಬ ಅಧಿಕಾರಿ ಆದ್ಮೇಲೆ ಅವನಿಗೆ ಪವರ್ಸ್ ಇರಲ್ಲ.
ಸರ್, ಇದೆಲ್ಲ ಕೊಳ್ತೋಗದಲ್ಲ ಸರ್. ನಾವು ಸಾವಿರ ಗಟ್ಟಲೆ ಬಂಡವಾಳ ಹಾಕಿದ್ವಿ ಸರ್ ನಾವು. ಹಾ
ಅವನು ಡಿ ಸಿ ಅವ್ರಿಗೆ ಕಳಿಸ್ಬೇಕಾಗತ್ತೆ, ಕೌನ್ಸಿಲ್ ಕಳಿಸ್ಬೇಕಾಗತ್ತೆ. ನಾನೇ ತೀರ್ಮಾನ ತಗೊಳ್ಳಿಕ್ ಆಗಲ್ಲ, ಗೊತ್ತಾಯ್ತಲ್ಲ?
ಹಾ
ನೀವು ತಕೊಂಡು ನಮ್ಗೆ
ನಿಮ್ದು ಏನಿದೆ
ಈಗ ನೀವು ತಕೊಂಡ್ರೆ ಸರ್, ನಮ್ಮನ್ನ ಈಗ ರೋಡಿಗೆ ಬಿಟ್ಟಿದ್ರಲ್ಲ ಸರ್
ಮಾಡಿದಲ್ಲ ಈಗ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲಮ್ಮ, ಈಗ ಅಲ್ಲೂ ಕೂಡ ರಾಜಾ ಸೀಟಲ್ಲಿ ಅಂಗಡಿ ಮಾಡಿದಾಗ ಡಿ ಸಿ ಸಾಹೇಬ್ರೆ ಹೇಳಿದ್ದಾರೆ ನಿಮ್ಗೆ ಪ್ರಾವಿಷನ್ ಕೊಡ್ತೀನಿ ಅಂತ.
ನೀವು. ಹಾ
ನೀವು ಅಲ್ಲಿವರೆಗೆ ಕಾಯ್ಬೇಕಲ್ವಾ?
ಎಷ್ಟು?
ಈಗ ಹತ್ತು ತಿಂಗಳು ಆಯ್ತಲ್ಲ ಸರ್, ಖಾಲಿ ಹತ್ತು ತಿಂಗಳು ಆಯ್ತಲ್ಲ.
ಮತ್ತೆ ಅಲ್ಲ, ನಿಮ್ ಅರ್ಜೆಂಟ್ಗೆ ಮಾಡಕ್ಕಾಗಲ್ಲ, ಈಗ
ಆಯ್ತು,
ಈಗ
ಇಮಿಡಿಯೇಟ್
ಅಷ್ಟು ತನಕ ಗ್ರೌಂಡ್
ನಾವು ತಗೊಂಡೋದ
ಮಾಡಕ್ಕಾಗಲ್ಲ.
ಅಲ್ಲಿ ಇರ್ತೀವಿ
ಬಸ್ತೆಲ್ಲ ಖಾಲಿ ಮಾಡ್ಬೇಕಪ್ಪ
ನಮ್ಮ ಅಂತಿಮವಾಗಿ ನಾನು ಹೇಳ್ತಾ ಇದ್ದೀನಿ.
ಟೂ ಡೇಸ್ ತನಕ ಗ್ರೌಂಡ್ ಅಲ್ಲಿ ಇರೋಣ. ಅಲ್ಲಿಗೆ ಒಂದ್ ನಾಲ್ಕು ಸತಿ, ವಾರಕ್ಕೆ ಎರಡು ಸತಿ ಬಂದು ಒಂದ್ ನೂರು ರೂಪಾಯಿ ಇನ್ನೂರು ರೂಪಾಯಿ ವ್ಯಾಪಾರ ಮಾಡಿದ್ರೆ ಸಾಕ ಲೋಕಲ್ ಅವ್ರದ್ದು? ನಮ್ಗೆ ನಮ್ಗೆ ಏನಿದ್ರು ಟೂರಿಸ್ಟ್ ಅವ್ರದ್ದು ವ್ಯಾಪಾರ, ಲೋಕಲ್ ಅವರು ಡೈಲಿ ತಿಂತಾರ.
ಈಗ ನೋಡಮ್ಮ, ಈಗ ಹೇಳಿದ್ರು ಅಲ್ವಾ, ಈಗ ಆ ಜಾಗ ಇನ್ ಮಿಕ್ಕಿದ ಎರಡು ಜಾಗ ನಿಮಗೆ ಗೊತ್ತಿರೋದು.
ನಾವು ಈಗ ಒಂದು ವಾರ ಟೈಮ್ ಕೊಡಿ, ನಾವು ಎಮ್ ಎಲ್ ಎಗೆ ಕೇಳ್ತೀವಿ ಏನು ನಿಮ್ಮ ಕತೆ ಅಂತ ಹೇಳ್ಬಿಟ್ಟು.
ಇಲ್ಲ ಅಂದ್ರೆ ಫೋರ್ಸಿಬಲಿ ತೆಗ್ಸಿ ಹೇಳಿದ್ದಾರೆ. ನಿಮ್ಗೆ ಏನ್ ಬೇಕು ಆಪ್ಷನ್ ನೀವೇ ನೋಡ್ಕೊಳ್ಳಿ. ಫೋರ್ಸಿಬಲಿ ತೆಗ್ಸೋದ?
ನಾವು ಎಮ್ ಎಲ್ ಎಗೆ ಕೇಳ್ತೀವಿ ನಾಳೆ ಹೋಯ್ತೀವಿ.
ಆಯ್ತು ಮೇಡಮ್, ತಗೊಂಡೋಗಿ ಮೇಡಮ್. ಮೇಡಮ್ ತಗೊಂಡೋಗಿ ಮೇಡಮ್, ನೀವು ತಗೊಂಡೋಗಿ, ತಗೊಂಡೋಗಿ ಬನ್ನಿ, ತಗೊಂಡೋಗಿ.
ಅದೇನ್
ಆಯ್ತು, ತಗೊಂಡೋಗಿ, ಇಲ್ಲಿಂದಲೇ ತಗೊಂಡೋಗಿ, ತುಂಬ ತಗೊಂಡೋಗಿ ಇಲ್ಲಿಂದ.
ಅಲ್ಲ, ಈಗ ಹೇಗೋ ಅವ್ರು ಕೇಳಿದಾರಲ್ಲ, ಒಂದು ವಾರ ಟೈಮ್ ಕೊಡಿ, ನಾವು ಮಾತಾಡ್ಸ್ಕೊಂಡು ಏನು ಅಂತ ನಾವು
ಅಲ್ಲ, ನಾವು ಎಮ್ ಎಲ್ ಎಗೆ ಕೇಳ್ತೀವಿ
ಅಲ್ಲ, ನೀವು ಟೈಮ್ ಕೊಡೋದಿಲ್ಲ, ನೀವೀಗ
ಮಾಡ್ತೀವಿ.
ಟೈಮ್
ಫೋರ್ಸ್ ಮಾಡಿ
ಒಂದು ವಾರ ಟೈಮ್ ಕೊಡಿ ಸಾಕು.
ಇಲ್ಲ ಅಂತ ಹೇಳಿದ್ರೆ ನಾವು ತೆಗಿತೀವಿ ಅಂತ ಹೇಳೋದು.
ತೆಗಿತೀನಿ ಅಂತ ಹೇಳಿದ್ರೆ ತಗೊಂಡೋಗಿ ಮೇಡಮ್. ಅವರದ್ದು ಮಾತು ಕೇಳೋದಿಲ್ಲ, ನೀವು ತಗೊಂಡೋಗೋದೆಲ್ಲ ತಗೊಂಡೋಗಿ.
ಬೇಡ, ಒಂದು ವಾರ ಟೈಮ್ ಕೊಡಿ.
ಒಂದು ವಾರ ಅಲ್ಲ ಭಯ್ಯ, ನಾವು ಕೇಳ್ತೀವಿ ಅಲ್ಲಿ, ಅವ್ರನ್ನ ಕೇಳಿಬಿಟ್ಟು ಹೇಳ್ತೀವಿ.
ಬೇಡ, ನೀವು ತಗೊಂಡೋಗಿ, ತಗೊಂಡೋಗಿ ಅವ್ರು.
ನಾವು ಲಾಸ್ಟ್ ಟೈಮ್ ಬೋಸರಾಜ್ ಅವರು ಬಂದಾಗ ಡಿ ಸಿ ಆಫೀಸಲ್ಲಿ ಇವರೆಲ್ಲ ಇವ್ರನ್ನ ಕರ್ಕೊಂಡು ಹೋಗಿ ಮಾತಾಡುವಾಗ ಅವ್ರು ಹೇಳಿದ್ರು ಸೈಡ್ ಸೈಡ್ ಅಲ್ಲಿ ಇಳ್ಕೊಳ್ಳಿ.
ಹೋದಾಗ ಏನ್ ಹೇಳಿದ್ರು ಗೊತ್ತಾ? ಅಂಗಡಿ ಖಾಲಿ ಮಾಡ್ತೀವಿ ಏನ್ ಖಾಲಿ ಸೀಮೆಂಟ್ ಅಂಗಡಿ ಇಲ್ವಾ?
ಆಯ್ತು, ನಿಮ್ಮ ಮಾತಿಗೆ ಮರ್ಯಾದೆ ಕೊಟ್ಟು ಅಲ್ಲಿಂದ ತೆಗ್ದು ತಾನೆ, ಇಲ್ಲಿಂದ ತಗೊಂಡೋಗ್ತೀರಾ ನೀವು? ತಗೊಂಡೋಗಿ ಮೇಡಮ್. ಒಂದು ಮಾತೆಲ್ಲ ನಿಮ್ಮ ಮಾತು ಕೇಳಿ ನಾವು ತಗೊಂಡ ಬಂದಲ್ಲ, ನೀವು ತಗೊಂಡೋಗಿ ಮೇಡಮ್
ಬೇಡ ಬೇಡ, ತಕೊಂಡೋಗಿ ಮೇಡಮ್, ಬೇಡ, ತಕೊಂಡೋಗಿ ತಕೊಂಡೋಗಿ.
ಅಲ್ಲ, ಕರೆಕ್ಟ್ ಮೇಡಮ್, ನಿಮ್ಮ ಮಾತೆ.
ಇಲ್ಲಿಂದ.
ಹದಿನೈದು ದಿವಸ ಆಯ್ತಲ್ಲ. ಯಾಕಂತ ಹೇಳಿದ್ರೆ ನನಗೆ ಇವತ್ತು ಬೆಳಿಗ್ಗೆ ಸಮೇತ ಪಬ್ಲಿಕ್ಸ್ ಬಂದು ಒಂದು ವಯಸ್ಸಾದವ್ರು ಬಂದು ನನ್ಗೆ ಹಿಗ್ಗಾಮುಗ್ಗ ಬಾಯಿಗೆ ಬಂದಂಗೆ ಮಾತಾಡಿ ಹೋಗಿದ್ದಾರೆ.
ಯಾಕೆ ಮೇಡಮ್ ಬೈದಿ?
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ರೋಡ್ ಮೇಲೆ ಗಾಡಿ, ಪಬ್ಲಿಕ್ ಅಲ್ಲ ಸಾರಿ ಪರ್ಚೇಸ್ ಮಾಡೋರು ಆಲ್ಮೋಸ್ಟ್ ರೋಡ್ ಅರ್ಧ ಇರ್ತಾರೆ. ನಾವ್ ಏನಕ್ಕೆ ಓಡಾಡೋದು? ಅಲ್ಲಿ ವೆಹಿಕಲ್ ಬಂದಾಗ ಹೊಡ್ಕೊಂಡು ಹೋದ್ರೆ ನಾಳೆ ನೀವೇ ಜವಾಬ್ದಾರರು ಅಂತ ಹೇಳ್ಬಿಟ್ಟು ಹೋದ್ರು.
ಮತ್ತೆ ಪಬ್ಲಿಕ್ಸ್ ತುಂಬ ಕಂಪ್ಲೇಂಟ್ಸ್ ಇದೆ. ರಾಜ ಸೀಟಲ್ಲಿ ಫಸ್ಟ್ ಆಫ್ ಆಲ್ ಪಾರ್ಕಿಂಗಿಗೆ ಜಾಗ ಇಲ್ಲ. ಟೂರಿಸ್ಟ್ ದಿವಸ ಟೂರಿಸ್ಟ್ ಎಲ್ಲ ಬಂದು ಅಂಗಡಿ ಮುಂದೆ ನಿಂತ್ಕೊಂಡ್ಬಿಡ್ತಾರೆ.
ಆಯ್ತು, ನೀವು ಅಲ್ಲೇ ಆರ್ಡರ್ ಮಾಡಿಸ್ಕೊಳ್ಳಿ, ಹಿಂದಕ್ಕೆ ಹೋಗಿ, ನಾವು ಬೇಡ ಅನ್ನಲ್ವಲ್ಲ.
ಇವ್ರು ಹೇಳಿದ್ರು ನೀವು ಇಲ್ಲಿ ಇಲ್ಲಿ ತಗೊಳ್ಳಿ ಅಂತ. ಒಂದೂವರೆ ತಿಂಗಳಲ್ಲಿ ಕಟ್ಟಿ ಕೊಡ್ಬೇಕು ಅಂತ ಹೇಳಿದ್ರು. ಮುನ್ನ ಆರು ತಿಂಗಳಾಯ್ತು ಸರ್ ಅದು.
ಹಂಗಲ್ಲಪ್ಪ, ನಿಮ್ ತಮ್ಮ ಹೆಸರೇನು?
ಫರೂಕ್ ಅಂತ.
ಫರೂಕ್ ಅವರೇ, ಈಗ ಅಲ್ಲಿಗೆನೆ ನೀವು ಎಮ್ ಎಲ್ ಎ ಸಾಹೇಬ್ರಿಗೆ ಹೋಗ್ಬಿಟ್ಟು ಡಿ ಸಿ ಸಾಹೇಬ್ರಿಂದನೋ ಅಥವಾ ಅವ್ರ ಇವರಿದ್ದಾರೆ ಯಾರು ಹಾರ್ಟಿಕಲ್ಚರ್ ಹೇಳಿ, ನಾನು ಒಂದು ಆರ್ಡರ್ ಮಾಡಿಸ್ಕೊಳ್ಳಿ, ನಾಳೆನೇ ಹೋಗಿಡಿ, ನಾವು ಬರಲ್ಲ, ನಾವು ತೆಗಿಲಿಕ್ಕೆ ಬರಲ್ಲ, ನೀವು ಆರ್ಡರ್ ಮಾಡಿಸ್ಕೊಳ್ಳಿ ನಾಳೆನೆ, ಸಾಹೇಬ್ರಿಗೆ ಹೇಳಿ ನಾಳೆನೇ ಆರ್ಡರ್ ಮಾಡಿಸ್ಕೊಳ್ಳಿ.
ಅವರೇ ಮೆನ್ಷನ್ ಮಾಡಿ ಕೊಟ್ಟ ಜಾಗ ಇದು.
ನೀವು ನಾವು ಬರಲ್ಲ, ನೀವು ಆರ್ಡರ್ ಮಾಡಿಸ್ಕೊಂಡ್ರೆ ನಾವ್ಯಾಕೆ ಬರ್ತೀವಿ?
ಈಗ ನಮಗೊಂದು ಮೂರ್ ನಾಲ್ಕು ದಿವಸ ಕಾಲಾವಕಾಶ ಕೊಡಿ ಸರ್.
ನಾವು ಇಲ್ಲಿ ಆರ್ಡರ್ ಕೊಟ್ಟಿದ್ದೀವಾ ಇಲ್ಲಿ ಇಟ್ಕೊಳ್ಳಿ ಅಂತ.
ಅವ್ರು ಹೇಳಿದ್ರು ಸರ್, ಇಲ್ಲಿ ಇಟ್ಟುಬಿಟ್ಟು ತಿಂಗ್ಳುಗಟ್ಟಲೆ ಐತಲ್ಲ ಸರ್ ಇಲ್ಲಿ
ಇತ್ತಪ್ಪ, ಈಗ ನೀವೇ ಹೇಳಿ, ಒಬ್ಬ ಜವಾಬ್ದಾರಿಯುತವಾದ ಮನುಷ್ಯರು ನೀವು ಫಾರೂಕ್ ಅವರೇ, ಇಲ್ಲಿ ರೋಡ್ ಎಲ್ಲಿದೆ?
ಸರ್. ರೋಡ್
ಹೇಳಿದ ಜಾಗ ಹೋಗಲ್ಲ ಅವರು, ನಾವ್ ಹೇಳಿದ ಜಾಗ ನಾವು ಗುರ್ತು ಮಾಡಿರೋ ಕಡೆ ಹೋಗಲ್ಲ.
ಸರ್ ಸರ್ ಮೈಕಲ್ಸ್ ಗ್ರೌಂಡ್ ಅಲ್ಲಿ ಮೈಕಲ್ಸ್ ಗ್ರೌಂಡ್ ಅಲ್ಲಿ ದೊಡ್ಡ ಗ್ರೌಂಡ್ ಇದೆ, ಜಾಗ ಇದೆ, ಅಲ್ಲಿ ಮಡ್ಚಿ ಕೊಟ್ಟು ಬಿಡಿ, ಅಲ್ಲೇ ಹೋಗ್ಬಿಡ್ತೀವಿ.
ಒಂದ್ ಒಂದ್ ಕೆಲಸ ಮಾಡ್ರಿ, ನಿಮ್ಗೆ ಎಲ್ಲಿ ಬೇಕು ನೀವು ಅರ್ಥನೇ ಮಾಡ್ಕೋತಾ ಇಲ್ವಲ್ಲ.
ಹೇಳ್ದಲ್ಲ ಸರ್, ನಿಮ್ಮ ಮುಂದೆ ಇಲ್ಲೇ ಇರ್ತಾ ಇದೀವಲ್ಲ ಮೈಕಲ್ಸ್ ಗ್ರೌಂಡ್
ಇಲ್ಲ ಇಲ್ಲ,
ನಾವ್ ಹೇಳ್ತೀವಿ ಮೈಕಲ್ ಗ್ರೌಂಡ್ ಅಲ್ಲಪ್ಪ, ಹಾಕಿ
ಅಲ್ಲಿ. ಹೇಳಿ ಸರ್.
ಹಾ, ಎಲ್ಲಾರು ಅಪ್ಲಿಕೇಶನ್ ಮಾಡಿ ಕೊಟ್ಟು ಸೈನ್ ಮಾಡಿ ಕೊಡುವ.
ಸ್ಟೇಡಿಯಂ ಅಲ್ಲಿ ಬೇಕು ಅಂತ ಒಂದ್ ಅರ್ಜಿ ಬರ್ಕೊಡಿ.
ಹಾಕಿ ಸ್ಟೇಡಿಯಂ ಬೇಡ,
ಎಲ್ಲಾರು ಅಲ್ಲಿ ಹಾಕ್ತೀವಿ ಅವ್ರು.
ಆಯ್ತು, ನಿಮ್ಗೆ ಎಲ್ಲಿ ಬೇಕೋ ಅಲ್ಲಿ ಬರ್ಕೊಡಿ.
ಆಯ್ತು,
ನಾನು ಅದನ್ನ ನಮ್ಮ ಕಮಿಟಿಗಿಟ್ಟು ಡಿ ಸಿ ಅವ್ರು ಕೊಟ್ಟು ಅವ್ರ ಅನುಮತಿ ಕೊಟ್ರೆ ಕೊಡ್ತೀವಿ, ಇನ್ನೇನು ಬರ್ಕೊಡಿ.
ಓಕೆ.
ನಿಮ್ಗೆ ಹಾಕಿ ಗ್ರೌಂಡ್ ಅಲ್ಲೇ ಬೇಕಿಲ್ಲ, ಅದು ವಿಮಾನ ನಿಂತ್ಕೋತಲ್ಲ ಆ ಜಾಗನೇ ಬೇಕಾದ್ರೆ ಕೇಳಿ, ನಾವು ತೀರ್ಮಾನ ಮಾಡ್ತೀವಿ.
ಅವರ ಅನುಮತಿ ಕೊಟ್ರೆ ಅವ್ರ ಅನುಮತಿ ಕೊಟ್ರೆ ಅನುಮತಿ ಕೊಡೋ ಗಂಟ ಅದು ನಾವು ಇನ್ನು ನಮಗೆ ಅಲ್ಲಿಂದ ಸಹ ಇಲ್ಲ.
ದೊಡ್ಡವ್ರು ಕೊಡಿ ಅಂದಾಗ ನಾವು ಕೊಡ್ತೀವಿ. ನಿಮ್ಗೆ ಯಾ ಅಲ್ಲಪ್ಪ, ನಿಮ್ಗೆ ಅರ್ಥ
ಅದೇ ಸರ್ ಕೇಳಿ ನಾವು ಇಲ್ಲಿ ಬಂದಿರೋದು ಸರ್. ನಿಮ್ದು ಮಾತು ಕೇಳಿ, ಅವ್ರದ್ದು ಮಾತು ಕೇಳಿ ಹದಿನೈದು ದಿನದಲ್ಲಿ ಮಾಡಿಸಿ ಕೊಡ್ತೀನಿ ಅಂತ ಹೇಳಿ ಒಂದು ಒಂದು ವರ್ಷ ಆಯ್ತು.
ನಾನು ಅಲ್ಲಪ್ಪ, ನೀವು ಅರ್ಥನೇ ಮಾಡ್ಕೊಳ್ಳಲ್ಲ. ಅಲ್ಲಲ್ಲ, ಅಲ್ಲಿಂದ ತೆಗೆದಿರ್ತಾನೆ, ಮತ್ತೆ ಯಾಕೆ ಹೋದ್ರಿ ಅಲ್ಲಿಗೆ?
ಸರ್, ಅಲ್ಲಿ ದಸರಾ ಟೈಮಲ್ಲಿ ಅಲ್ಲಿ ಅಲ್ಲಿ ಪೂಜೆ ಮಾಡೋ ಪಕ್ಕದಲ್ಲಿ ಕೂಡ ಅಲ್ಲಿ ತೆಗಿಸ್ತಾರ ಸರ್.
ಅಲ್ಲಿ ಇದಾರಲ್ಲ ಸರ್, ಎಲ್ಲ ಇದ್ದಾರೆ ಇಲ್ಲಿ.
ಅಲ್ಲಮ್ಮ, ನೀವು ಅರ್ಥನೇ ಮಾಡ್ಕೊಳ್ಳಲ್ವಲ್ಲ. ಈಗ ಅಲ್ಲಿಂದ ಹೋಗಿತ್ತು, ಅಂಗಡಿ ಕಟ್ಟಿದಾರ
ಸರ್, ಅಲ್ಲಿಂದ ಅಂಗಡಿ ಇಲ್ಲಿಂದ ಅಲ್ಲಿ ಪೂಜೆ ಮಾಡೋ ಟೈಮಲ್ಲಿ ಅಲ್ಲಿ ತೆಗಿಸಿ ತೆಗಿ ತೆಗಿದ್ ಹೇಳೋದಕ್ಕೆ ತೆಗಿಸ್ತಾರ ಸರ್.
ಮತ್ತೆ ನೀವ್ ಯಾಕೆ ಅಲ್ಲಿಗೆ ಹೋದ್ರಿ? ಮತ್ತೆ ಹೋಗಿ ಈಗ ನಾವು ನಾಲ್ಕು ಪ್ಲೇಸ್ ಗುರ್ತು ಮಾಡಿಲ್ವಾ?
ಮತ್ತೆ ನಾವ್ ಎಲ್ಲಿ ಹೋಗ್ಬೇಕು ಸರ್? ಅಲ್ಲಿ ಜಾಗ ಇಲ್ಲ ಅಂತದಕ್ಕೆ ಮತ್ತೆ ಎಲ್ಲಿ ಹೋಗ್ಬೇಕು? ಎಲ್ಲಿ
ಪೇಪರ್ ಹಾಕಿಲ್ವಾ? ನಿಮ್ಮ ಅಧ್ಯಕ್ಷರಿಗೆ ಹೇಳಿಲ್ವಾ? ನಾಲ್ಕು ಪ್ಲೇಸ್ ಗುರ್ತು ಮಾಡಿಲ್ವಾ?
ಅಧ್ಯಕ್ಷರು ಬರ್ತಾರೆ, ಅಧ್ಯಕ್ಷರಿಗೆ ಎಲ್ಲಿ ಬರ್ತಾರೆ ಸರ್?
ಅಲ್ಲಿ ಹೋಗಿ
ಇಷ್ಟೆಲ್ಲ ವ್ಯವಸ್ಥೆ ಐತೆ, ಅವ್ರು ಬರ್ತಾರ ಅವ್ರು ಸರ್.
ನೋಡಿ ಫಾರೂಕ್ ಅವ್ರೆ, ನಾನು
ಇಲ್ಲ, ಇವತ್ತೊಂದಿನ ನೀವು ಒಳಗಾಕಿ
ಅಧ್ಯಕ್ಷರಿಗೆ ನಮ್ಗೆ
ಅಷ್ಟೇ ಅದೇ ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಡ್ತೀನಿ, ನಾಳೆ ಇಲ್ಲ ಅಂತಂದ್ರೆ ನಾನು ಬೆಳಗ್ಗೆ ಖಾಲಿ ಮಾಡಿ.
ಬಾಕಿ ನಾಳೆ ಏನುಂಟು ಅಂತ ಮಾತಾಡುವ ನಾವು. ನೀವು ಒಳಗಾಕಳಿ, ಇದೇನುಂಟು ಮಾಡ್ಕೊಳ್ಳುವ. ಅದು ಯಾತಕ್ಕೋಸ್ಕರ ತೆಗಿಸ್ತೀರಿ ಅಂತ ಹೇಳಿದ್ರೆ ಪರಮಾತ್ಮ ಬಲ್ಲ ಸರ್.
ಮತ್ತೆ ನೀವು
ಇದಕ್ಕಿಂತ ಕಂಜೆಸ್ಟೆಡ್ ಮಾರ್ಕೆಟ್ ಸರ್.
ಇಲ್ಲ, ಟ್ರಾಫಿಕ್ ಆಗುತ್ತಪ್ಪ. ಇಲ್ಲಪ್ಪ, ನೀವು ಮಾರ್ಕೆಟ್.